ನಮಸ್ಕಾರ, ನಾನು ರಶ್ಮಿ. ತೆಂಗಿನಕಾಯಿ ಬರ್ಫಿ ತುಂಬ ಸುಲಭವಾದ ಸ್ವೀಟ್. ಯಾರಾದರೂ ಸಡನ್ ಆಗಿ ಮನೆಗೆ ಬರ್ತಾರೆ ಅಂದಾಗ ನಾವು ಬಹಳ ಬೇಗ ಕಡಿಮೆ ಸಮಯದಲ್ಲಿ ಇದನ್ನ ತಯಾರು ಮಾಡ್ಬೋದು. ಇದನ್ನ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿ: 1 ಕಪ್ ತೆಂಗಿನ ತುರಿ, ಸ್ವಲ್ಪ ತುಪ್ಪ, 1 ಕಪ್ ಸಕ್ಕರೆ, 2 ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ನೀರು ಹಾಗೂ ಏಲಕ್ಕಿ ಎಸಳುಗಳು. ಇದನ್ನು ಮಾಡುವ ವಿಧಾನ: ಮೊದಲು ತೆಂಗಿನಕಾಯಿಯನ್ನು ತುರ್ಕೊಳ್ಬೇಕು. 1 ಕಪ್ನಷ್ಟು ತೆಂಗಿನಕಾಯಿಯನ್ನು ತುರ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಒಂದೇ ಒಂದು ಸ್ಪೂನ್ ತುಪ್ಪ ಬಳಸಿ ಒಂದು ಬಾಣಲೆಯಲ್ಲಿ ಹುರಿಬೇಕು. ತುಂಬ ಹೊತ್ತು ಹುರಿಯೋ ಅಗತ್ಯ ಇಲ್ಲ. ಇದು ಸ್ವಲ್ಪ ಕಂದು ಬಣ್ಣ ತಿರುಗುವಾಗ ಸ್ಟವ್ ಆಫ್ ಮಾಡಬೇಕು. ಅಂದರೆ ಒಂದು 3ರಿಂದ 5 ನಿಮಿಷ ಇದನ್ನ ಹುರಿದ್ರೆ ಸಾಕು. ಇದಾದ್ಮೇಲೆ ಇನ್ನೊಂದು ಬಾಣಲೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದಕ್ಕೆ 1 ಕಪ್ ಸಕ್ಕರೆಯನ್ನು ಹಾಕಿ ಅದನ್ನ ಪಾಕ ಮಾಡಬೇಕು. ಆ ಸಕ್ಕರೆ ಪೂರ್ತಿಯಾಗಿ ಕರಗಿ ಆ ದ್ರಾವಣ ಸ್ವಲ್ಪ ದಪ್ಪಗಾದಾಗ ಅದಕ್ಕೆ ಈ ತೆಂಗಿನ ತುರಿಯನ್ನು ನಾವು ಹುರ್ಕೊಂಡಿಟ್ಟಿದ್ದೇವಲ್ಲ ಆಗ್ಲೇ, ಆ ತೆಂಗಿನ ತುರಿಯನ್ನು ಈ ಸಕ್ಕರೆ ಪಾಕಕ್ಕೆ ಮಿಶ್ರ ಮಾಡಬೇಕು. ಈಗ ಇದನ್ನ ಚೆನ್ನಾಗಿ ಕಲಕಬೇಕು. ಒಂದು 10 ನಿಮಿಷಗಳಷ್ಟು ಕಲಕಿದ ನಂತರ ಅದು ತುಂಬಾ ನೊರೆ ನೊರೆಯಾಗಿ ಸ್ವಲ್ಪ ತಳ ಏಳಲಿಕ್ಕೆ ಶುರುವಾಗ್ತದೆ. ಆವಾಗ 2 ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ತುಪ್ಪ ಮತ್ತೆ ಏಲಕ್ಕಿಯನ್ನು ಹಾಕಬೇಕು. ಹಾಕಿದ ಮೇಲೆ ಮತ್ತೊಮ್ಮೆ ಚೆನ್ನಾಗಿ ಕಲಸ್ಬೇಕು. ಈಗ ಮತ್ತೆ ಅದೊಂದು 5 ನಿಮಿಷ ಒಲೆ ಮೇಲಿರಲಿ. ಚೆನ್ನಾಗಿ ಒಲೆ ಮೇಲೆ ಅದನ್ನ ಕಲಸ್ತಾ ಕಲಸ್ತಾ 5 ನಿಮಿಷ ಆದ್ಮೇಲೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಈ ಆಗಿರುವ ರೆಡಿ ಆಗಿರುವ ಪಾಕವನ್ನ ಆ ತಟ್ಟೆ ಮೇಲೆ ಹಾಕಿ ಅದನ್ನ ಚೆನ್ನಾಗಿ ಒತ್ತಿ ಫ್ಲಾಟ್ ಮಾಡಿ ನಮಗೆ ಬೇಕಾದ ಆಕಾರದಲ್ಲಿ ಕತ್ತರಿಸಿದ್ರೆ ತೆಂಗಿನಕಾಯಿ ಬರ್ಫಿ ರೆಡಿ ಆಗ್ತದೆ.